ಈ ಪ್ರಕರಣದಲ್ಲಿ ಎಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇದು ನಡೀತಾ ಇದೆ.
ನೋಡಿ, ನಾವು ನೋಡಿ ನಾನು ಆಗಲೇ ಅದಕ್ಕೋಸ್ಕರ ನಾನು ಮದ್ದೂರು, ಮಂಡ್ಯ, ಮೈಸೂರು ಎಲ್ಲ ಕಡೆ ಭೇಟಿ ಕೊಟ್ಟು ಸ್ಥಳಗಳಿಗೆ ಹೋಗಿ ಅಲ್ಲಿ ಬೇರೆ ಸಾರ್ವಜನಿಕ ಜನರ ಜೊತೆ ಮಾತನಾಡಿ, ಮತ್ತು ಆಸ್ಪತ್ರೆಗಳೆಲ್ಲಿ ನಡೆಸ್ತದೆ ಅಲ್ಲಿಗೂ ಕೂಡ ಭೇಟಿ ಕೊಟ್ಟು ಅಲ್ಲೇ ನಮ್ಗೆ ಅನೇಕ ಮಾಹಿತಿಗಳು ನಮ್ಮ ಮುಂದೆನೇ, ನಮ್ಮ ಜೊತೆಯಲ್ಲಿರ್ತಕ್ಕಂಥ ಜನರ ಮುಂದೆನೇ ಸಂಗ್ರಹಣೆ ಆಯಿತು. ಸೊ ನಾನು ಅದಕ್ಕೇನೆ ಮೈಸೂರಲ್ಲಿ ಮೊನ್ನೆ ನಾನು ರಾತ್ರಿ ಸಿ ಎಮ್ ಅವ್ರಿಗೂ ಮತ್ತು ಹೋಮ್ ಮಿನಿಸ್ಟರ್ಗೆ ಫೋನ್ ಮಾಡಿ, ಸರ್ ಇದು ನಾವು C I D enquiry C O D enquiry ಮಾಡಿಸ್ಬೇಕಾಗ್ತದೆ, ಯಾಕಂದರೆ ಕೇವಲ ಬೆಂಗಳೂರಿನ ಪೊಲೀಸವರು ಒಂದು ಕಡೆ, ಇದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಆಗ್ತಾ ಇರ್ತಕ್ಕಂಥದ್ದು, ಅದಕ್ಕೋಸ್ಕರ ಒಂದು ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿದ್ಮೇಲೆ ಸಿ ಎಮ್ ಅವರು ಕೂಡಲೇ ಸಿ I D enquiry ಆದೇಶ ಮಾಡಿದ್ರು. ನಮ್ಮಲ್ಲಿ ಅಧಿಕಾರಿಗಳು ನಮಗೆ ಯಾರ ಮೇಲೆ ನೇರವಾದಂಥ ಒಂದು ಸ್ಪಷ್ಟವಾದಂಥ ಲೋಪ ಕಂಡಿರ್ತಕ್ಕಂಥದ್ದು ಇಬ್ಬರ ಮೇಲೆ ನಾವು ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಮಾಹಿತಿ ನಮಗೆ ಬಂತು. ಈ ಸತೀಶ್ ಬಗ್ಗೆನೂ ಕೂಡ ನಮಗೆ ಸಾಕಷ್ಟು ಕಡೆಯಿಂದ ಮಾಹಿತಿ ಬಂತು, ಅವರು ಕೂಡ ಇದು ಇನ್ವಾಲ್ವ್ ಇದ್ದಾರೆ ಅಂತ. ಬಟ್ ನಮಗೆ ಅದ್ರ ಬಗ್ಗೆ ತನಿಖೆ ನಡೆಸಬೇಕಾಗಿತ್ತು ಆಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಇದ್ದು ಬಾ ಅದರಿಂದ ಈಗ ಅವರು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದು ಯಾವ ಕಾರಣಕ್ಕೆ ಮಾಡ್ಕೊಂಡಿದ್ದು ನನಗಂತೂ ಗೊತ್ತಿಲ್ಲ, ಇದಕ್ಕೂ ಅದಕ್ಕೂ ಲಿಂಕ್ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಅದು ನಮಗೆ ಆ ಮಾಹಿತಿಗಳು ಬಂತು, ಅದಕ್ಕೋಸ್ಕರ ಅದೆಲ್ಲ ಈಗ ಈ ಸಿ ಐ ಡಿ ತನಿಖೆ ಆಗೋದು ಈಗ ಆಗೋದ್ರಿಂದ ಅದ್ರ ಮುಖಾಂತರ ಅವರು ಎಲ್ಲ ಕೂಡ ಮಾಹಿತಿ ಕಲೆಕ್ಟ್ ಮಾಡ್ತಕ್ಕಂಥದ್ದಕ್ಕಿತ್ತು. ಬೇರೆ ನಮ್ಮ ನಮ್ಮ ಇಲಾಖೆಯ ಕೆಲವು ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ಕೂಡ ನಮ್ಮ ಮಾಹಿತಿ ಇತ್ತು. ಇವರು ಕೂಡ ನಮ್ಮ ಆಯುಷ್ ಅಧಿಕಾರಿ ಯಾರು ಈ ಸತೀಶ್, ಸೊ ಅವರು ಅವ್ರ ಬಗ್ಗೆನೂ ಹೇಳಿದರು. ಅವರಲ್ಲಿ ಪಿರಿಯಾಪಟ್ಟಣದಲ್ಲಿ ಅವರು ಆಯುಷ್ ಅಧಿಕಾರಿಯಾಗಿದ್ದಾರೆ, ಇಲ್ಲಿ ಶಿವಳ್ಳಿಗೆ ಬಂದು ಅಲೋಪತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಕೂಡ ಎಲ್ಲ ಅಲ್ಲೆಲ್ಲ ಜನ ಆಪಾದನೆ ಮಾಡಿದ್ರು. ಸೊ ಮತ್ತು ಇದು ಇದರಲ್ಲೆಲ್ಲ ಅವರು ಇನ್ವಾಲ್ವ್ ಆಗಿದ್ದಾರೆ, ಅವರೇ ಇದಕ್ಕೆ ಮುಖ್ಯ ಅಂತ ಹೇಳಿ ನೀವೇ ಟಿ ವಿಗಳು ನೋಡಿರ್ಬೋದು, ನಮ್ಮ ಮುಂದೆನೇ ಜನ ಬಂದು ಹೇಳಿದ್ರು. ಮತ್ತು ಮೈಸೂರಿನಲ್ಲೂ ಕೂಡ ಎಷ್ಟೋ ಜನ ನಂಗೆ ಬಂದು ಹೇಳಿದ್ರು. ಸೊ ಅದನ್ನು ಇವತ್ತು ತನಿಖೆಯಲ್ಲಿ ಗೊತ್ತಾಗ್ತದೆ. ಬಟ್ ಈ ಆತ್ಮಹತ್ಯೆಗೂ ಇದಕ್ಕೂ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕೆ ಹೋಗೋದಿಲ್ಲ, ಯಾಕಂದರೆ ಅದು ಯಾವ ಕಾರಣಕ್ಕಾಗಿದೆ, ಏನಾಗಿದೆ ಅದು ಪೊಲೀಸ್ ತನಿಖೆಯಿಂದಲೇ ಗೊತ್ತಾಗಬೇಕು.
ಯಾಕಂದ್ರೆ ಇದು.
ಹೆಣ್ಣು ಶಿಶುಗಳ ಸಂಖ್ಯೆ ಕಮ್ಮಿ ಆಗ್ತಾ ಇರೋದ್ರಿಂದ ಈ ಲಿಂಗಾನುಪಾತ ಇವತ್ತು ಮ ಹೆಣ್ಮಕ್ಳದು ಗಂಡು ಮಕ್ಕಳದು ವೇರಿಯೇಷನ್ ಹೆಚ್ಚಾಗ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಇದೊಂದು ಸಾಮಾಜಿಕ ಪಿಡುಗು ಕೂಡ, ಮತ್ತು ಇದರಿಂದ ಒಂದು ಸಮಾಜ ಸಾಮಾಜಿಕ ಮ ನಮ್ಮ ಜನರ ಮನಸ್ಥಿತಿಗೂ ಕೂಡ ಇದೊಂದು ಪ್ರತಿಬಿಂಬ ಅಂತ ಹೇಳ್ಬೋದು. ಯಾಕಂದರೆ ಜನರು ಬಯಸ್ತಾ ಇದ್ದಾರಲ್ಲ, ಹೆಣ್ಮಗು ಅಂತ ಹೇಳಿದ ತಕ್ಷಣ ಬೇಡ ಅಂತ ಹೇಳ್ತಕ್ಕಂಥ ಒಂದು ಆ ಕೆಟ್ಟ ಆಲೋಚನೆ ಬರಬೇಕಾದ್ರೆ ಅಲ್ಲಿ ಎಲ್ಲೊಂದು ಕಡೆ ನಮ್ಮ ಸಮಾಜದಲ್ಲಿ ಈ ಥರ ಯೋ ಯೋಚನೆಗಳು ಇದೆಯಲ್ಲ ಅಂತ ನಮಗೆ ನೋವಾಗ್ತದೆ. ಅದ್ರ ಜೊತೆಯಲ್ಲಿ ಇದನ್ನು ನಿಲ್ಲಿಸುವಂಥ ಕೆಲಸ ಕೂಡ ನಾವು ನಮ್ಮ ಇಲಾಖೆಯಿಂದ ಮತ್ತು ಎಲ್ಲವನ್ನು ಕೂಡ ನಾವು ಸ್ಪಷ್ಟವಾಗಿ ಮಾಡಬೇಕಾಗ್ತದೆ. ಅದಕ್ಕೆ ನಾವು ಇದಕ್ಕೆ ಒಂದು ಕಾ ಒಂದು ಒಂದು ಬೇರೆ ಏನು ಕಾರ್ಯವಿಧಾನಗಳಿದೆ ಇನ್ನೂ ಗಟ್ಟಿ ಮಾಡ್ತಕ್ಕಂಥದ್ದಕ್ಕೆ ಮತ್ತು ಇದನ್ನು ನಿಲ್ಲಿಸುವಂಥದ್ದಕ್ಕೆ ಏನು ಮಾಡಬೇಕು ಅಂತ ನಮ್ಮ ಇಲಾಖೆಯಲ್ಲಿ ಈಗಾಗಲೇ ನಾವೊಂದು ಒಂದು ಇದನ್ನು ರೆಡಿ ಮಾಡಿ ಅಂತ ಹೇಳಿದ್ದೀನಿ ನಾನು. ಕಾನೂನು ಏನಾದರೂ ಬದಲಾವಣೆ ತರಬೇಕಂತ ಅದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಇನ್ವೆಸ್ಟಿಗೇಷನ್ನು ಇದು ವ್ಯಾಪಕವಾಗಿ ಆಗಬೇಕು, ಇದರಲ್ಲಿ ನಿಜಾಂಶ ಏನು ಏನಾಗಿ ಏನಾಗಿದೆ ಅಂತ ಕೂಡ ತಿಳ್ಕೋಬೇಕು. ತಪ್ಪಿತ ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ತಕ್ಕಂಥದ್ದು ಕೂಡ ಭಾಳ ಮುಖ್ಯ. ಸ್ಕ್ಯಾನಿಂಗ್ ಸೆಂಟರ್ಸ್ನ, ಡಯಾಗ್ನೋಸ್ಟಿಕ್ ಸೆಂಟರ್ಸ್ನ, ಆಸ್ಪತ್ರೆ ಇನ್ಸ್ಪೆಕ್ಷನ್ ಮಾಡಬೇಕು, ವೆರಿಫೈ ಮಾಡಿ ಅದೆಲ್ಲ ಮಾಡಬೇಕು. ಅದು ಅದ್ರ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಈ ಒಂದು ಇಂಟೆಲಿಜೆನ್ಸನ್ನು ಕಲೆಕ್ಟ್ ಮಾಡ್ತಕ್ಕಂಥ, ಸಂಗ್ರಹಣೆ ಮಾಡಿ ಯಾರು ಮಾಡ್ತಾರೆ ಅಂತ ತಿಳ್ಕೊಂಡು ಅಂಥವ್ರ ಮೇಲೆ ಒಂದು ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ಕೂಡ ಅಗತ್ಯ ಇದೆ. ಅದಕ್ಕೆ ಸ್ವಲ್ಪ ಅದಕ್ಕೆ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಎರಡು ಜಂಟಿಯಾಗಿ ಕೆಲಸ ಮಾಡಬೇಕಿದು. ಬರೀ ಪೊಲೀಸ್ ಇಲಾಖೆ ಕೊಟ್ಟಿದ ತಕ್ಷಣ ಆಗೋಗುತ್ತೆ ಅಂತ ನಾನು ಹೇಳೋದಿಲ್ಲ. ನಾವು ಅವ್ರ ಜೊತೆ ಸಹಕಾರ ಕೊಟ್ಟು ತಿಳ್ಕೊಂಡು ಸ್ಥಳೀಕರಿಂದ ಬೇರೆ ಬೇರೆಯವ್ರಿಗೆಲ್ಲ ಗೊತ್ತಿರ್ತದೆ ನಿಜಾಂಶಗಳು ಏನು ನಡೀತಾ ಉಂಟು ಅಂತ, ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ಇದಕ್ಕೊಂದು ಒಂದು ಪ್ರಕ್ರಿಯೆನ ಮಾಡಬೇಕಾಗ್ತದೆ. ಡಯಾಲಿಸಿಸ್ನ ವ್ಯವಸ್ಥೆ ನಾನು ಆರೋಗ್ಯ ಸಚಿವನಾಗಿದ್ದ ದಿವಸದಿಂದನೂ ಕೂಡ ಬಹಳ ಗೊಂದಲದಲ್ಲಿ ಇರ್ತಕ್ಕಂಥದ್ದು. ಅಲ್ಲಿಯ ಯಾವ ಏಜೆನ್ಸಿಗೆ ಹಿಂದೆ ನಾವು ಕೊಟ್ಟಿದ್ದೋ ಅವರ ನಿ ಕಾರ್ಯನಿರ್ವಹಣೆ ಕೂಡ ಅದರ ಬಗ್ಗೆ ಸಾಕಷ್ಟು ಸಮಸ್ಯೆಗಳಿತ್ತು. ಹಿಂದಿನ ಸರ್ಕಾರ ಇದ್ದಾಗ ಎರಡು ಏಜೆನ್ಸಿಗಳಿಗೆಲ್ಲ ಕೊಟ್ಟಿದ್ದರು. ಒಂದು ಏಜೆನ್ಸಿ ಅವರು ಮಧ್ಯದಲ್ಲೇ ಕೆಲಸ ಬಿಟ್ಟು ನಿಲ್ಲಿಸಿದ್ರು. ಸೊ ಆ ಒಂದು ಸೆಂಟರ್ಗಳೆಲ್ಲ ಇನ್ನೊಂದು ಏಜೆನ್ಸಿ ಯಾರು ಒಂದು ಕರ್ನಾಟಕದ ಒಂದು ಭಾಗದಲ್ಲಿ ನಡೆಸ್ತಾ ಇದ್ರು ಅವ್ರಿಗೂ ಅವ್ರಿಗೆ ವಹಿಸಿದರು. ಸೊ ಇದರಲ್ಲಿ ಸಾಕಷ್ಟು ನ್ಯೂನತೆಗಳು ಮತ್ತು ಗೊಂದಲಗಳಿತ್ತು. ಅನೇಕ ಕಡೆ ನಿರ್ವಹಣೆ ಸರಿ ಇರಲಿಲ್ಲ ಮತ್ತು ಅವ್ರಿಗೆ ಸಂಬಳಗಳು ಸರಿಯಾಗಿ ಕಟ್ತಾ ಇರಲಿಲ್ಲ. ನಾವೇ ಎಷ್ಟೋ ಸಲ ಮಧ್ಯಪ್ರವೇಶ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸಗಳು ಮಾಡಿದ್ದೇವೆ. ಸರ್ಕಾರದಿಂದನೇ ಅವ್ರಿಗೆ ಅವ್ರನ್ನೆಲ್ಲ ಈ ಏಜೆನ್ಸಿಯವ್ರನ್ನ ಕೂಡ ಕರೆಸಿ ಅವ್ರಿಗೆ ಹಣ ಬಿಡುಗಡೆ ಮಾಡಿಸೋದು ಕೂಡ ಹೇಳಿದ್ದೀವಿ, ಸಂಬಳ ಕೊಡ್ಸೋಕ್ಕೆಲ್ಲ ಹೇಳಿದ್ದೀವಿ. ಯಾಕಂದರೆ ಅವ್ರು ಅವ್ರ ಎಂಪ್ಲಾ ಅವ್ರಿಗೆ ಅವ್ರ ಎಂಪ್ಲಾಯೀಸು ಏಜೆನ್ಸಿ, ನಾವಲ್ಲ, ನಾವು ಅವ್ರನ್ನ ಏಜೆನ್ಸಿ ಹೈರ್ ಮಾಡಿರ್ತೀವಿ. ಸೊ ಇದ್ರ ಇದ್ರ ಮಧ್ಯದಲ್ಲಿ ಮತ್ತೆ ಅವ್ರು E S I P F ಎಲ್ಲ ಕಟ್ಟಿಲ್ಲ. ಸೊ ಈ ಒಂದು ಇಪ್ಪತ್ತು ತಿಂಗಳು ಕಟ್ಟಿಲ್ಲ ಅಂತ ನಮ್ಮ ಏನು ಈ ಡಯಾಲಿಸಿಸ್ ಅಲ್ಲಿ ಕೆಲಸ ಮಾಡ್ತಾ ಇರೋದು ಹೇಳಿದ್ದಾರೆ. ಸೊ ನಮ್ಮ ಅಧಿಕಾರಿಗಳು ಕೂಡ ಅವ್ರನ್ನ ನಿನ್ನೆ ಮೊನ್ನೆ ಎಲ್ಲ ಭೇಟಿ ಆಗಿದ್ದರು, ಇವತ್ತು ಕೂಡ ಭೇಟಿಯಾಗಕ್ಕೆ ಹೇಳಿದ್ದೀನಿ. ಸೊ ನಾವು ನಮ್ಮ ಸ ಈಗ ನಮ್ಮ ರಾಜ್ಯ ಸರ್ಕಾರದಿಂದನೇ ಆ ಒಂದು E S I P F ಅನ್ನು ಕಟ್ಟಬೇಕು ಅಂತ ಆದರೆ ಈ ಏಜೆನ್ಸಿಗಳನ್ನ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು. ಬ್ಲ್ಯಾಕ್ ಲಿಸ್ಟ್ ಮಾಡಿದ ನಂತರ ನಾವು ಆ ಇ ಎಸ್ I P F ಅನ್ನು ಕಟ್ಟೋದಕ್ಕೆ ನಮ್ಮ ಹಣದಿಂದ ಕಟ್ಟೋದಕ್ಕೆ ಅವಕಾಶ ಆಗ್ತದೆ. ಸೊ ಆ ಬ್ಲ್ಯಾಕ್ ಲಿಸ್ಟ್ ಮಾಡ್ತಕ್ಕಂಥ ಒಂದು ಪ್ರಕರಣಕ್ಕೂ ಕೂಡ ಪ್ರಕ್ರಿಯೆಗೆ ಕೂಡ ನಾವು ಕೈ ಹಾಕಿದ್ದೀವಿ. ಮತ್ತು ಈಗಾಗಲೇ ನನ್ನ ಟೆಂಡರ್ಗಳೆಲ್ಲ ಕರೆದಾಗಿದೆ. ಈ ನಾಲ್ಕು ವಿಭಾಗಗಳು ಮಂಗಳೂರು, ಮೈಸೂರು, ಬೆಂಗಳೂರು, ಬೆಳಗಾವಿ, ಕಲ್ ಕಲಬುರಗಿ ಈ ನಾಲ್ಕು ವಿಭಾಗಗಳು ಕೂಡ ಟೆಂಡರ್ ಕರೆದಾಗಿದೆ. ಎರಡು ವಿಭಾಗಗಳು ಮೈಸೂರು ಮತ್ತು ಬೆಂಗಳೂರಿಗೆ ಅಂತಿಮ ಹಂತದಲ್ಲಿದೆ. ಟೆಂಡರ್ ಫೈನಲೈಸ್ ಆಗಿದೆ, ವರ್ಕ್ ಆರ್ಡರ್ ಕೂಡ ಇಶ್ಯೂ ಆಗೋ ಸ್ಟೇಜಲ್ಲಿದೆ. ಅವ್ರ ಜೊತೆ ನಾವು ಅಂತಿಮ ಒಂದು ತೀರ್ಮಾನಕ್ಕೆ ಈಗ ಸಹಿ ಹಾಕತಕ್ಕಂಥ ಪರಿಸ್ಥಿತಿಲಿ ಇದ್ದೇವೆ. ಸೊ ಈ ಒಂದು P P P model P P P ಮಾಡಲಲ್ಲಿ ಇವತ್ತು ನಿರ್ವಹಣೆ ಆಗ್ತಾ ಇರ್ತಕ್ಕಂಥದ್ದು ಈ ಡಯಾಲಿಸಿಸ್. ಇದರಲ್ಲಿ ನನಗನ್ಸುತ್ತೆ ಸಾಕಷ್ಟು ಸಮಸ್ಯೆಗಳಿದೆ. ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾವು ಎಲ್ಲ ಈ ಕ್ರಮಗಳು ತೊಗೊಂಡಿರುವಂಥದ್ದು. ಹೊಸ ಡಯಾಲಿಸಿಸ್ ಮೆಷಿನ್ ಹಾಕ್ಸ್ಬೇಕು, ಮತ್ತು ಹೊಸ ಏಜೆನ್ಸಿ, ಸೊ ಜವಾಬ್ದಾರಿಯುತವಾದಂಥ ಏಜೆನ್ಸಿಗೆ ನಾವು ನಾವು ಇದನ್ನು ವಹಿಸಬೇಕು ಅಂತೆಲ್ಲ ಹೇಳಿ ಈಗ ನಾವು ಟೆಂಡರ್ ಒಂದು ಪ್ರಕ್ರಿಯೆಯನ್ನು ಕೂಡ ಭಾಳ ಪಾರದರ್ಶಕವಾಗಿ ಕ್ವಾಲಿಟಿ ಇರುವಂಥ ಗುಣಮಟ್ಟ ಇರತಕ್ಕಂಥ ಒಂದು ಏಜೆನ್ಸಿಗಳು ಬರಬೇಕು ಅಂತ ಉದ್ದೇಶದಿಂದ ಮಾಡಿದ್ದೀವಿ. ಸೊ ಈಗ ಆ ಸಂದರ್ಭದಲ್ಲಿ ಇದ್ದೀವಿ. ಅದನ್ನು ಈಗ ನಮ್ಮ ಡಿ ಎಚ್ ಒಗಳಿಗೆ ಮತ್ತು ನಮ್ಮ ಅಧಿಕಾರಿಗಳಿಗೆ ಯಾರಾದರೂ ಕೆಲಸಕ್ಕೆ ಬರದೆ ಹೋದರೆ ನೀವೇ ಅದನ್ನು ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ನೀವೇ ಮಾಡಿ ಅಂತ ಹೇಳಿದ್ದೀವಿ. ಒಂದೇನಂದರೆ ಡಯಾಲಿಸಿಸ್ ಮೆಷಿನ್ಸ್ ಎಲ್ಲೆಲ್ಲಿ ಕೆಟ್ಟೋಗಿದೆ ಅದು ನಾವು ರೀಪ್ಲೇಸ್ ಮಾಡೋಕ್ಕಾಗ್ತಾ ಇಲ್ಲ ಈಗ. ಯಾಕಂದರೆ ಏಜೆನ್ಸಿಯವರು ಅವ್ರು ಮಾಡಬೇಕು, ಅವ್ರೀಗ ಮಾಡ್ತಾ ಇಲ್ಲ.
ಹೊಸ ಟೆಂಡರ್ ಕರೆದಿದ್ದೀವಿ. ಆ ಟೆಂಡರ್ ಪ್ರೊಸೆಸ್ ಈಗ ಫೈನಲ್ ಸ್ಟೇಜಸಲ್ಲಿದೆ. ಅದು ಬಂದಾಗ ಹೊಸ ಏಜೆನ್ಸಿಯವ್ರು ಬಂದು ಹೊಸ ಎಕ್ವಿಪ್ಮೆಂಟ್ ಹಾಕ್ತಾರೆ. ಸೊ ಆ ಒಂದು ಸ- ಸನ್ನಿವೇಶದಲ್ಲಿ ನಾವು ಇದ್ದೀವಿ ಈಗ. ಈಗ ಏನಾದರೂ ಈ ಟೆಂಡರ್ ಪ್ರೊಸೆಸ್ಸಲ್ಲಿ ಈ ಏಜೆನ್ಸಿಗಳು ಸರಿಯಾಗಿ ಅವರು ಹೊಸ ಏಜೆನ್ಸಿಗಳು ಕೂಡ ನಮಗೆ ಅವ್ರ ಬಗ್ಗೆ ಅನುಮಾನ ಬಂದರೆ ಸರ್ಕಾರಕ್ಕೆ ನಮ್ಮಲ್ಲಿ ಅನಿವಾರ್ಯ ಆಗುತ್ತೆ, ನಾವು ಬೇರೆ ಥರ ಯೋಚನೆ ಮಾಡಬೇಕಾಗ್ತದೆ. ನಾವೇ ಖರೀದಿ ಮಾಡಿ ನಾವೇ ನಡೆಸುವಂಥ ರೀತಿಗೆ ಬರಬೇಕಾಗ್ಬೋದು. ಯಾಕಂದರೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ಕೂಡ ನಾವು ಎಲ್ಲಿವರೆಗೂ ಡಿಪೆಂಡ್ ಆಗೋಕ್ಕಾಗ್ತದೆ, ಅದ್ರ ಬಗ್ಗೆನೂ ಆಲೋಚನೆ ಮಾಡ್ತಾ ಇದ್ದೀನಿ ನಾನು. ಹಿಂದೆನೇ ಒಂದು ಎರಡು ಮೂರು ವಾರದಿಂದನೇ ನಾನು ಅದ್ರ ಬಗ್ಗೆನೂ ಒಂದು ಚಿಂತನೆ ನಡೆಸಿದ್ದೇನೆ. ಇವ್ರಿಗೆಲ್ಲ ಕೊಟ್ಟು ನಾವು ಇವ್ರ ಇವ್ರ ಕೈಯಲ್ಲಿಂದ ನಾವು ಇವ್- ಇವ್- ಇವರ ಒಂದು ಆ, ಹೊಣೆಗಾರಿಕೆ ಎಷ್ಟು ಮಟ್ಟಿಗೆ ಇರ್ತದೋ ಇಲ್ವೋ ನಮ್ಗೆ ಅದ್ರ ಬಗ್ಗೆನೂ ಕೂಡ ಸಂಶಯಗಳು ಬರ್ತದೆ. ಅದರಿಂದ ಅದೊಂದು ಆಪ್ಷನ್ ಕೂಡ ನಾನು ಚರ್ಚೆ ಮಾಡ್ತಾ ಇದ್ದೀನಿ, ನಾವೇ ಈಗ ಅದನ್ನು ಖರೀದಿ ಮಾಡಿ ನಾವೇ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ. ಆದರೆ ಕಾದು ನೋಡೋಣ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಮ್ಗೆ ಗೊತ್ತಾಗ್ತದೆ ಈ ಹೊಸ ಏಜೆನ್ಸಿಗಳು ಬಂದು ಅವರೇ ಹೊಸ ಮೆಷಿನ್ಗಳೆಲ್ಲ ಹಾಕಿ ಅದನ್ನು ನಡೆಸ್ತಾರಾ ಇಲ್ವಾ ಅಂತ. ಅದರ ಏನಾದರೂ ಸಮಸ್ಯೆಗಳು ಬಂದರೆ ನಾವು ಬೇರೆ ತ- ಥರದ ತೀರ್ಮಾನ ತಗೊಳ್ಬೇಕಾಗ್ತದೆ. ಇಲ್ಲಿ ಏನು ಡಯಾಲಿಸಿಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅವ್ರ ಬಗ್ಗೆ ಖಂಡಿತ ನಮ್ಮ ಕಳಕಳಿ ಕಾಳಜಿ, ಅವ್ರ ಪರವಾಗಿ ನಾವು ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ನಾನು ಬಂದಮೇಲೆ ಸುಮಾರು ಸಲ ಅವ್ರನ್ನ ಭೇಟಿ ಮಾಡಿಕೊಟ್ಟಿದ್ದೀವಿ. ಅನೇಕ ಸಮಸ್ಯೆಗಳು ಅವ್ರಿಗೆ ಏನೇನು ಬಾಕಿಗಳೆಲ್ಲ ಹಣಗಳಿತ್ತು ಅದೆಲ್ಲ ನಾನು ಕೊಡಿಸಿದ್ದೀನಿ. ಈಗ ಅವ್ರಿಗೆ ಈ E S I P F ಐನ ಹಣ ಒಂದು ಮುಖ್ಯ, ಮತ್ತು ಎರಡು ತಿಂಗಳ ಸಂಬಳ, ಎರಡು ತಿಂಗಳ ಸಂಬಳ ಕಟ್ಟೋದಕ್ಕೆ ನಾನು ಈಗಾಗಲೇ ಎಫ್ ಡಿ ಎ ಪರ್ಮಿಷನ್ ತೊಗೊಳಕ್ಕೆ ಬ ಬರ್ದಿದ್ದೀನಿ. ಅದನ್ನು ನಾವು ಎರಡು ತಿಂಗಳ ಸಂಬಳ ನಾವೇ ಕೊಡಿಸ್ತೀವಿ, ಅವ್ರೇನು ಕೊಡೋದು ಬೇಕಾಗಿಲ್ಲ. E S I P F ಅನ್ನು ನಾವು ಕೊಡಬೇಕಾದ್ರೆ ನಾವು ನೇರವಾಗಿ ಕೊಡೋಕೆ ಬರೋದಿಲ್ಲ. ಅದಕ್ಕೆ ಈ ಏಜೆನ್ಸಿನ ಬ್ಲ್ಯಾಕ್ ಲಿಸ್ಟ್ ಮಾಡೋದಕ್ಕೇನೆ ನಾನೀಗ ನಮ್ಮ ಇಲಾಖೆಯಿಂದ ನಾವು ಅದನ್ನು ಕಳಿಸ್ಕೊಡ್ತಾ ಇದ್ದೀವಿ. ಬ್ಲ್ಯಾಕ್ ಲಿಸ್ಟ್ ಮಾಡಿದ ನಂತರ ನಾವು E S I P F ಬೋರ್ಡ್ಗೂ ಕೂಡ ಬರೆದು ನಾವೇ ನೇರವಾಗಿ ಅವ್ರ E S I P F ಕೊಡ್ತೇವೆ ಕೊಡೋದಕ್ಕೂ ಕೂಡ ನಾನು ಈಗ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿಸಿದ್ದೀನಿ. ಸೊ ನಮ್ಮ ಅಧಿಕಾರಿಗಳು ಕೂಡ ಇವತ್ತು ಅವ್ರ ಜೊತೆ ಹೋಗಿ ಮಾತಾಡ್ಕೊಂಡು ಬನ್ನಿ ಅಂತ ಹೇಳಿದ್ದೀನಿ. ಅವ್ರು ಏನಾದರೂ ಇವತ್ತು ಯಶಸ್ಸಾದರೆ ಆಗಲಿ, ಇಲ್ಲದೆ ಹೋದರೆ ನಾನೇ ನಾಳೆ ನಾಳೆ ನಾನು ಬೆಂಗಳೂರಲ್ಲಿ ಇರ್ತೀನಿ. ಅದ್ರ ಬಗ್ಗೆ ನಾನು.